Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ ಇದು. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಮ ಹತ್ರ ಏನಾದರೂ ರೇಷನ್ ಕಾರ್ಡ್ ಇದೆ ಅಂತಂದರೆ ನೀವು ಇದೇ ತಿಂಗಳು 31ನೇ ತಾರೀಕಷ್ಟರಲ್ಲಿ eKYCನ ಮಾಡಿಸ್ಬೇಕಂತೆ. ಇಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ಹಾಗೆ ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣನೂ ಬರೋದಿಲ್ಲ, ಹಾಗೆ ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಬರೋದಿಲ್ಲ. ಹಾಗಾದರೆ eKYC ಅಂತಂದರೆ ಏನು, ಎಲ್ಲಿ ಹೋಗಿ ಮಾಡಿಸ್ಬೇಕು? ಇವಾಗ APL card ಇರೋರು ಮಾಡಿಸ್ಬೇಕು, BPL card ಇರೋರು ಮಾಡಿಸ್ಬೇಕು, ಎಲ್ಲರೂ ಮಾಡಿಸ್ಬೇಕಾ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಹೋಗಿ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವಾಗ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆ ಅಂತಂದರೆ ನೀವು ಕಂಪಲ್ಸರಿಯಾಗಿ eKYC ಮಾಡಿಸಿರಲೇಬೇಕು. ಸರ್ಕಾರ ಆಲ್ರೆಡಿ ತುಂಬ ಸರಿ ಹೇಳಿದೆ ಎಲ್ಲರೂ ಕೂಡ eKYC ಮಾಡಿಸಿ ಅಂತ. ಆದರೆ ಇಲ್ಲಿ ಇನ್ನೂ ಕೂಡ ತುಂಬ ಜನ eKYCನ ಮಾಡಿಸಿಲ್ವಂತೆ. ಸೊ ಇದನ್ನು ಲಾಸ್ಟು ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ನೀವು ಈ ಸರಿ eKYC ಏನಾದರೂ ನಿಮ್ಮ ರೇಷನ್ ಕಾರ್ಡಿಗೆ ಮಾಡಿಸ್ಲಿಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾರಂತೆ. ನಿಮ್ಮ ಹತ್ರ APL ಆದರೂ ಆಗಿರಲಿ, BPL ಆದರೂ ಆಗಿರಲಿ, ಯಾವ ಕಾರ್ಡ್ ಇದ್ದರೂ ಕೂಡ ನೀವು ಕಂಪಲ್ಸರಿಯಾಗಿ eKYCನ ಮಾಡಿಸ್ಲೇಬೇಕು. ಇಲ್ಲ ಅಂತಂದರೆ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ಅಂತೇಳಿ ಇದನ್ನು ಸರ್ಕಾರದಿಂದನೇ ತಿಳಿಸ್ಕೊಟ್ಟಿದ್ದಾರೆ. ಇವಾಗ 2-3 ದಿನದಿಂದ ತಿಳಿಸ್ಕೊಟ್ಟಿದ್ದಾರೆ. ಲಾಸ್ಟ್ ಡೇಟು ಕೂಡ ಇದೇ ತಿಂಗಳು 31ನೇ ತಾರೀಕು ಟೈಮನ್ನು ಕೂಡ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ನೀವು eKYCನ ಮಾಡಿಸ್ಲೇಬೇಕು. ಇವಾಗ eKYC ಅಂತಂದರೆ ಏನು, ಎಲ್ಲಿ ಹೋಗಿ ಮಾಡಿಸ್ಬೇಕು ಅಂತ ನೀವು ಕೇಳೋದಾದರೆ, eKYCನ ಎಲ್ಲಿ ಹೋಗಿ ಮಾಡಿಸ್ಬೇಕಂತಂದರೆ ನೀವು ಬೇರೆ ಎಲ್ಲೂ ಹೋಗೋ ಹಾಗಿಲ್ಲ. ಇವಾಗ ಗ್ರಾಮವನ್ನು, ಬೆಂಗಳೂರನ್ನು ಅಲ್ಲೆಲ್ಲೂ ಹೋಗೋ ಹಾಗಿಲ್ಲ. ನೀವು ರೇಷನ್ನ ಎಲ್ಲಿ ತೊಗೋತೀರಾ, ನಿಮ್ಮ ನ್ಯಾಯಬೆಲೆ ಅಂಗಡಿ ಇರುತ್ತಲ್ವ, ನೀವು ಪ್ರತಿ ತಿಂಗಳು ರೇಷನ್ ತೊಗೋತೀರಲ್ಲ, ಅಲ್ಲಿ ಹೋಗಿ ನಾವು ಈ ಥರ ರೇಷನ್ ಕಾರ್ಡಿಗೆ eKYC ಮಾಡಿಸ್ಬೇಕಂತ ಹೇಳಿದರೆ ಅವರೇನೆ ಮಾಡಿಕೊಡ್ತಾರೆ, ಬೇರೆ ಎಲ್ಲೂ ಹೋಗಬೇಕಾಗಿಲ್ಲ. ಹಾಗೆ ಇಲ್ಲಿ eKYC ಮಾಡಿಸೋದಕ್ಕೆ ಏನೇನು ಬೇಕಂತ ನೀವು ಕೇಳೋದಾದರೆ, ಇಲ್ಲಿ ನಿಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ ಅವ್ರದ್ದೆಲ್ಲರದು ಕೂಡ ಆಧಾರ್ ಕಾರ್ಡ್ ತೊಗೊಂಡೋದ್ರೆ ಅವರು ಮಾಡಿಕೊಡ್ತಾರೆ. ಎಲ್ಲರೂ ಹೋಗ್ಬೇಕಂತೇನಿಲ್ಲ, ಯಾರಾದರೂ ಒಬ್ಬರು ತೊಗೊಂಡೋಗಿ ಎಲ್ಲರದು ಕೂಡ ಆಧಾರ್ ಕಾರ್ಡನ್ನ ತೊಗೊಂಡೋಗಿ ನಿಮ್ಮ ರೇಷನ್ ಕಾರ್ಡಿಗೆ ಆಧಾರ್ ನಂಬರ್ನ ಅಪ್ಡೇಟ್ ಮಾಡಿಸ್ಬೇಕು. ಇದೇನೇ eKYC, Aadhaar number update ಮಾಡಿಸೋದನ್ನೇ eKYC ಅಂತ ಹೇಳಿ ಕರೀತಾರೆ. ನಿಮ್ಮ ರೇಷನ್ ಕಾರ್ಡಿಗೆ ಆಧಾರ್ ಕಾರ್ಡನ್ನು ಅಪ್ಡೇಟ್ನ ಮಾಡಿಸ್ಬೇಕಾಗುತ್ತೆ. ನಿಮ್ಮ ಹತ್ರ APL ಆದರೂ ಆಗಿರಲಿ, BPL ಆದರೂ ಆಗಿರಲಿ, ಕಂಪಲ್ಸರಿ 31ನೇ ತಾರೀಕಷ್ಟರಲ್ಲಿ ನೀವು ಅಪ್ಡೇಟ್ನ ಮಾಡಿಸಲೇಬೇಕಾಗುತ್ತೆ. ಮಾಡಿಸಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ಒಂದು ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಹಾಗೆ ಗೃಹಲಕ್ಷ್ಮಿ ಯೋಜನಾ ಹಣನೂ ಬರೋದಿಲ್ಲ, ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಬರೋದಿಲ್ಲ. ಇನ್ನು ಯಾರೆಲ್ಲ ಈ eKYCನ ಮಾಡಿಸ್ಬೇಕಂತ ಹೇಳೋದಾದರೆ, ಇಲ್ಲಿ ನೀವು ಒಂದು ಕಂತಿನ ಹಣ, ಗೃಹಲಕ್ಷ್ಮಿ ಹಣ ಆಗಲಿ, ಅನ್ನಭಾಗ್ಯ ಯೋಜನಾ ಹಣ ಆಗಲಿ, ಒಂದು ಕಂತಿನ ಹಣನೂ ಯಾರಿಗೆಲ್ಲ ಬಂದಿಲ್ಲ ಅವರು ಹೋಗಿ ಆ eKYCನ ಮಾಡಿಸ್ಬೇಕು.
ಇವಾಗ ಯಾರಿಗೆಲ್ಲ ಅನ್ನಭಾಗ್ಯ ಯೋಜನೆ ಹಣ, ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಿದೆ ಅವ್ರೇನು ಮಾಡಿಸೋ ಅವಶ್ಯಕತೆ ಇಲ್ಲ. ಯಾರಿಗೆ ಇನ್ನೂ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅವರು ಕಂಪಲ್ಸರಿಯಾಗಿ ಮಾಡಿಸ್ಲೇಬೇಕಂತೆ. ಇವಾಗ ನೀವು ಕೇಳ್ಬೋದು, ನಮಗೆ ಒಂದನೇ ಕಂತು ಬಂದಿದೆ, ಎರಡನೇ ಕಂತು ಮೂರನೇ ಕಂತು ಬಂದಿಲ್ಲ, ಹಾಗಾದರೆ ನಾವು ಮಾಡಿಸ್ಬೇಕಾ ಅಂತ. ಇಲ್ಲಿ ಒಂದು ಕಂತು ಬಂದಿದೆ ಅಂದರೆ ಸಾಕು, ನೀವು ಮತ್ತೆ ಹೋಗಿ ಮಾಡಿಸೋ ಅವಶ್ಯಕತೆ ಇಲ್ಲ. ಇನ್ನು ಕೆಲವ್ರಿಗೆ ಏನು ಡೌಟ್ಸ್ ಇರುತ್ತೆ ಅಂತಂದರೆ, ನಮಗೆ ಅನ್ನಭಾಗ್ಯ ಯೋಜನೆ ಹಣ ಬರ್ತಿದೆ, ಹಾಗಾದರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ, ಹಾಗಾದರೆ ನಾವು ಮಾಡಿಸ್ಬೇಕಾ ಅಂತ ನೀವು ಇಲ್ಲಿ ಕೇಳೋದಾದರೆ, ನಿಮಗೆ ಅನ್ನಭಾಗ್ಯ ಯೋಜನೆ ಒಂದು ಕಂತಿನ ಹಣ ಬಂದಿದ್ರು ಕೂಡ ನೀವೇನು ಮಾಡಿಸೋ ಹಾಗಿಲ್ಲ. ನಿಮಗೆ ಅದ್ರ ಮೇಲೂ ಡೌಟ್ ಇತ್ತಂತಂದರೆ ಬೇಕಿದ್ದರೆ ನೀವು ಹೋಗಿ ಒಂದು ಸರಿ ಮಾಡಿಸ್ಬೋದು, ಏನು ತೊಂದರೆ ಇಲ್ಲ. ಒಂದು ಸರಿ ಹೋಗಿ ಕೇಳ್ಬೋದು ನೀವು ಅವ್ರನ್ನ, ಈ ರೀತಿ ನಮಗೆ ಒಂದೇ ಒಂದು ಕಂತಿಂದ ಹಣ ಬಂದಿದೆ, ನಾವು ಕೂಡ ಏನಾದರೂ eKYC ಮಾಡಿಸ್ಬೇಕಾ ಅಂಥೇಳಿ. ಅವ್ರು ಏನಾದರೂ ಮಾಡಿಸಿ ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ಮಾಡಿಸಿ, ಅದು ಏನೂ ಆಗೋದಿಲ್ಲ, ನಿಮ್ಮದು ಯಾವುದು ಕೂಡ ಹಣ ಏನು ಸ್ಟಾಪ್ ಆಗೋದಿಲ್ಲ. ನಿಮಗೆ ಹಣ ಬಂದಿತ್ತು ಅಂತಂದರೆ ನೀವೇನು ಮಾಡಿಸೋದು ಬೇಕಾಗಿಲ್ಲ. ನಿಮ್ಮ ಹತ್ರ ರೇಷನ್ ಕಾರ್ಡು APL ಆದರೂ ಆಗಿರಲಿ, BPL ಆದರೂ ಆಗಿರಲಿ, ನೀವು ಹೋಗಿ ಇವಾಗಲೇ ಆಧಾರ್ನ ಅಪ್ಡೇಟ್ ಮಾಡಿಸಿ, ಅದಕ್ಕೆ eKYCನ ಮಾಡಿಸ್ಕೊಳ್ಳಿ. ಇದರಿಂದನೇ ಗೃಹಲಕ್ಷ್ಮಿ ಹಣ ಬರ್ತಿಲ್ಲ, ಆಗ ಅನ್ನಭಾಗ್ಯ ಯೋಜನೆ ಹಣ ಬರ್ತಿಲ್ಲ ಅಂತ ಸರ್ಕಾರಕ್ಕೆ ಒಂದು ಡೌಟ್ ಇರ್ಬೋದು. ಸೊ ಹಾಗಾಗಿ ಅವರು ಆಧಾರ್ ಕಾರ್ಡ್ನ eKYC ಮಾಡಿಸಿ ನಿಮ್ಮ ರೇಷನ್ ಕಾರ್ಡಿಗೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ, ಕಂಪಲ್ಸರಿಯಾಗಿ ಹೋಗಿ ಮಾಡಿಸಿ. ಹಾಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣ ಹಾಗಾದರೆ ಬರುತ್ತಾ ನಾವು eKYC ಮಾಡಿಸಿದ್ರೆ ಇಲ್ವಾ ಅಂತ ನೀವು ಕೇಳೋದಾದರೆ, ಎಲ್ಲ ಕ್ವಶನಿಗೂ ಕೂಡ ನಾಳೆ ಗೃಹಲಕ್ಷ್ಮಿ ಕ್ಯಾಂಪ್ ನಡೆಸ್ತಾ ಇದ್ದಾರೆ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ. ನಿಮಗೆ ಯಾರಿಗೆಲ್ಲ ಹಣ ಬಂದಿಲ್ಲ ಅವರು ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿಗೆ ಹೋಗಿ ವಿಚಾರಿಸಿ, ಅಲ್ಲಿ ನಮಗೆ ಈ ಥರ ಹಣ ಬಂದಿಲ್ಲ, ರೇಷನ್ ಕಾರ್ಡ್ನ eKYC ಮಾಡಿಸಿ ಅಂತ ಹೇಳಿದ್ದಾರೆ, eKYC ಮಾಡಿಸಿದ್ರೆ ಹಾಗಾದರೆ ಬರುತ್ತಾ ಅಂತ ಹೋಗಿ ನೀವು ಅಲ್ಲಿ ಕ್ವಶನ್ ಮಾಡಿ ಕೇಳಿ ಅವ್ರನ್ನ. ಅವ್ರು ಏನು ಹೇಳ್ತಾರೆ ನೋಡಿ. ಹೌದು ಮಾಡಿಸಿ ಬರುತ್ತೆ ಅಂತಂದರೆ ನೀವು ಅಂತ ಹೇಳಿದರೆ ನೀವು ಹೋಗಿ ಮಾಡಿಸಿ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇಲ್ಲ ನೀವು ಏನು ಬೇಡ, ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ಅಷ್ಟೇ ಅಲ್ವಾ, ನಮ್ಮ ಕಡೆಯಿಂದನೇ ಏನಾದರೂ ಪ್ರಾಬ್ಲಮ್ ಇರ್ಬೋದು, ಅದಕ್ಕೆ ಬಂದಿರಲ್ಲ, ನೀವೇನು ಮಾಡಿಸೋದು ಬೇಕಾಗಿಲ್ಲ ಅಂತ ಹೇಳಿದರೆ ಆಯಿತು, ನೀವೇನು ಮಾಡಿಸೋ ಅವಶ್ಯಕತೆ ಇರಲ್ಲ. ಸೊ ನಿಮಗೆ ಏನಾದರೂ ಡೌಟ್ ಇತ್ತಂದರೆ ನಾಳೆಯಿಂದ ಕ್ಯಾಂಪು ಸ್ಟಾರ್ಟ್ ಆಗ್ತಾ ಇದೆ, ಹೋಗಿ ಎಲ್ಲರೂ ಕೂಡ ಅಟೆಂಡ್ ಮಾಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾರಿಗೆಲ್ಲ ಬಂದಿಲ್ಲ ಅವರು ಕೂಡ ಅಷ್ಟೇ ಕಂಪಲ್ಸರಿಯಾಗಿ ನಾಳೆ ಗೃಹಲಕ್ಷ್ಮಿ ಕ್ಯಾಂಪನ್ನು ಅಟೆಂಡ್ ಮಾಡಿ, ನಿಮಗೆ ಹಣ ಬರೋ ರೀತಿ ಅವರು ಮಾಡಿಕೊಡ್ತಾರೆ. ಹಾಗೆ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಆದಷ್ಟು ನಿಮಗೆ ಗೊತ್ತಿರೋರೆಲ್ಲರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಯಾಕಂದರೆ ಇದು ಲಾಸ್ಟ್ ಟೈಮು ಚಾನ್ಸ್ ಕೊಟ್ಟಿದ್ದಾರೆ ನಿಮ್ಮ ರೇಷನ್ ಕಾರ್ಡಿಗೆ eKYC ಮಾಡಿಸೋದಕ್ಕೆ. ನೀವು ಮಾಡಿಸ್ಲಿಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ಅಂತಲೂ ಕೂಡ ತುಂಬ ಸ್ಟ್ರಿಕ್ಟಾಗಿ ಸರ್ಕಾರದಿಂದ ಹೇಳ್ತಾರೆ. ಸೊ ಹಾಗಾಗಿ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ನೀವು ಮಾಡಿಸಿಲ್ಲ ಅಂದರೆ ನೀವು ಕೂಡ ಮಾಡಿಸಿ. ಹಾಗೆ ನಾಳೆ ಗೃಹಲಕ್ಷ್ಮಿ ಕ್ಯಾಂಪ್ ಇರೋದ್ರಿಂದ ಹೋಗಿ ಅದನ್ನು ಕೂಡ ಅಟೆಂಡ್ ಮಾಡಿ. ನಿಮಗೆ ಡೌಟ್ ಇತ್ತಂದರೆ ಅಷ್ಟೇ ಅಟೆಂಡ್ ಮಾಡಿ. ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಡೌಟ್ ಇರೋರು ಹೋಗಿ ಅಟೆಂಡ್ ಮಾಡಿ, ಅವ್ರಿಗೂ ಕೂಡ ಅಲ್ಲಿ ಉತ್ತರನ ತಿಳಿಸ್ಕೊಡ್ತಾರೆ. ಯಾರಿಗೆಲ್ಲ ಹಣ ಬಂದಿಲ್ಲ ನಾಳೆ ಮಿಸ್ ಮಾಡ್ಕೊಳ್ಳೇಬೇಡಿ, ನಾಳೆ ಹೋಗಿ. ಈ ಆಪರ್ಚುನಿಟಿ ಮತ್ತೆ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ಇನ್ನು ಮುಂದೆ ಮತ್ತೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಹಾಗಾಗಿ ನಾಳೆ ಅಟೆಂಡ್ ಮಾಡಿ. ಇವತ್ತಿನ ಮಾಹಿತಿ ಇಷ್ಟೇ. ನಿಮಗೆ ಈ ಮಾಹಿತಿ ಉಪಯುಕ್ತ ಆಯಿತಾ ಅನಿಸಿದರೆ ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.